ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ ಭರ್ಜರಿ ಸುದ್ದಿ. ಹೌದು, ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತು ನಾಲ್ಕು ಸಾವಿರ ರೂಪಾಯಿ ಒಟ್ಟಿಗೆ ಜಮೆ ಆಗ್ತಾ ಇದೆ ವೀಕ್ಷಕರೇ. ಯಾವಾಗ ಜಮೆ ಆಗುತ್ತೆ ಇದರ ಬಗ್ಗೆ ಒಂದು ದಿನಾಂಕ ಕೂಡ ಬಂದಿದೆ ವೀಕ್ಷಕರೇ. ಮತ್ತೆ ಜಿ ಎಸ್ ಟಿಯಲ್ಲಿ ಭಾರಿ ಬದಲಾವಣೆ ಮಾಡಲಾಗಿದೆ. ದೊಡ್ಡ ಬ್ರೇಕಿಂಗ್ ನ್ಯೂಸ್, ಇಡೀ ಭಾರತ ದೇಶಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಬೆಲೆಗಳನ್ನ ಇಳಿಕೆ ಮಾಡಲಾಗ್ತಾ ಇದೆ. ಹಾಗೆ ಕೆಲವೊಂದು ಬೆಲೆಯಲ್ಲಿ ಭಾರಿ ಏರಿಕೆ ಆಗ್ತಾ ಇದೆ ವೀಕ್ಷಕರೇ. ಮತ್ತೆ ಮೂರು ದಿನಗಳ ಕಾಲ ಕರ್ನಾಟಕ ರಾಜ್ಯದಂತ ಮದ್ಯ ಮಾರಾಟವನ್ನು ಬಂದ್ ಮಾಡಲಾಗ್ತಾ ಇದೆ ವೀಕ್ಷಕರೇ. ಅದರ ಬಗ್ಗೆನೂ ಕೂಡ ಡೀಟೇಲ್ ಆಗಿ ಮಾಹಿತಿ ನೋಡೋಣ. ಬಂಗಾರದ ಬೆಲೆ ಸಾರ್ವಕಾಲಿಕ ದಾಖಲೆ ಮುರಿದು ಮುಂದೆ ನುಗ್ತಾ ಇದೆ ವೀಕ್ಷಕರೇ. ಬಂಗಾರ ಮತ್ತು ಬೆಳ್ಳಿ ಬೆಲೆ ಕೇಳಿದ್ರೆ ತಲೆ ಗಿರ್ರ ಅನ್ನೋದು ಗ್ಯಾರಂಟಿ. ಎಲ್ಲ ಡೀಟೇಲ್ ಆಗಿ ನೋಡೋಣ. ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ರೆ ಈ ವಿಡಿಯೋಗೆ ಬೇಗನೆ ಒಂದು ಲೈಕ್ ಮಾಡಿ ವೀಕ್ಷಕರೇ. ಒಂದು ಭರ್ಜರಿ ಗುಡ್ ನ್ಯೂಸ್ ನಿಮಗೆಲ್ಲರಿಗೂ. ಹಾಗೆ ನಿಮಗೂ ಕೂಡ ಈಗಾಗಲೇ ಇಪ್ಪತ್ತೊಂದನೇ ಕಂತು ಹಣ ಬಂದಿದ್ದರೆ ಕಮೆಂಟಲ್ಲಿ ಎಸ್ ಅಂತ ಕಮೆಂಟ್ ಮಾಡ್ತಾ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ವೀಕ್ಷಕರೇ, ಬಂದಿಲ್ಲ ಅಂದ್ರೆ ನೋ ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕೂಡ ಒತ್ತಿ. ಮೊದಲಿಗೆ ಬಂದಿರೋ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ, ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೂ ಕೂಡ ಭರ್ಜರಿ ಸಿಹಿ ಸುದ್ದಿ. ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತು ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಬಿಡುಗಡೆ ಮಾಡುವ ದಿನಾಂಕವನ್ನ ಇಲ್ಲಿ ಮಾಡಲಾಗಿದೆ ಅಂತ ಮಾಹಿತಿ ಸಿಕ್ಕಿದೆ. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಒಟ್ಟು ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಇದೇ ತಿಂಗಳು ಬರುವ ಸೆಪ್ಟೆಂಬರ್ ಒಂಬತ್ತು ಹತ್ತನೇ ತಾರೀಕಿನ ಒಳಗಡೆ ಬಿಡುಗಡೆ ಆಗುವ ಸಾಧ್ಯತೆ ಇದ್ದು, ಮತ್ತೆ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ದಸರಾ ನವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಫಲಾನುಭವಿಗಳ ಖಾತೆಗೆ ಜಮೆ ಮಾಡಲಾಗುವುದು ಅಂತ ಒಂದು ಮಾಹಿತಿ ಕೂಡ ಇಲ್ಲಿ ಸಿಕ್ಕಿರುವಂಥದ್ದು ವೀಕ್ಷಕರೇ. ಮಹಿಳೆಯರಿಗೆ ಮತ್ತೆ ಗೃಹಲಕ್ಷ್ಮಿಯರಿಗೆ ಈ ಒಂದು ಯೋಜನೆಯಡಿಯಲ್ಲಿ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಜಮೆ ಮಾಡಲು ಸರ್ಕಾರ ಮುಂದಾಗಿದೆ. ದಸರಾ ಹಬ್ಬಕ್ಕೆ ಅಂತ ಇಲ್ಲಿ ಕೊಡುಗೆಯಾಗಿ ಸರ್ಕಾರ ಈಗ ಮೊದಲು ವರಮಹಾಲಕ್ಷ್ಮಿ ಹಬ್ಬದ ಹೊತ್ತಿನಲ್ಲಿ ಎರಡು ಸಾವಿರ ರೂಪಾಯಿ ಹಾಕಲಾಗಿತ್ತು. ಆದರೆ ನೆಕ್ಸ್ಟ್ ಜುಲೈ ತಿಂಗಳ ಮತ್ತು ಆಗಸ್ಟ್ ತಿಂಗಳ ಹಣ ಬಿಡುಗಡೆ ಬಗ್ಗೆ ಯಾವುದೇ ರೀತಿ ಮಾಹಿತಿ ಸಿಕ್ಕಿದ್ದಿಲ್ಲ ವೀಕ್ಷಕರೇ. ಆದರೆ ಈಗ ಮತ್ತೊಂದು ಹೊಸ ಮಾಹಿತಿ ಸಿಕ್ಕಿರೋದ್ರಿಂದ ಎಲ್ಲ ಗೃಹಲಕ್ಷ್ಮಿಯರಿಗೆ ಭರ್ಜರಿ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಅಂದ್ರೆ ಇಪ್ಪತ್ತೆರಡು ಹಾಗೂ ಇಪ್ಪತ್ತ್ ಮೂರನೇ ಕಂತಿನ ಒಟ್ಟು ನಾಲ್ಕು ಸಾವಿರ ರೂಪಾಯಿ ದಸರಾ ನವರಾತ್ರಿ ಹಬ್ಬದ ವೇಳೆಗೆ ನಿಮ್ಮ ಖಾತೆಗೆ ಡಿ ಬಿ ಟಿ ಮೂಲಕ ನೇರ ಟ್ರಾನ್ಸ್ಫರ್ ಮಾಡಲಾಗುತ್ತೆ. ಒಂಬತ್ತು ಹತ್ತನೇ ತಾರೀಕಿನ ಒಳಗಡೆ ಈ ಎರಡು ಕಂತಿನ ಹಣವನ್ನ ರಿಲೀಸ್ ಮಾಡಲಾಗ್ತಾ ಇದೆ ಅಂತಾನೂ ಕೂಡ ಮಾಹಿತಿ ಇಲ್ಲಿ ಸಿಕ್ಕಿದೆ ವೀಕ್ಷಕರೇ. ಒಟ್ಟಾರೆ ಹೇಳೋದಾದ್ರೆ ಇದು ಭರ್ಜರಿ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು ಎಲ್ಲ ಗೃಹಲಕ್ಷ್ಮಿ ಫಲಾನುಭವಿಗಳಿಗೆ. ಈಗಾಗಲೇ ನೀವು ಕೂಡ ಗೃಹಲಕ್ಷ್ಮಿ ಫಲಾನುಭವಿಗಳಾಗಿದ್ದರೆ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇಪ್ಪತ್ತೊಂದನೇ ಕಂತು ಹಣ ನಿಮಗೆ ಬಂದಿದ್ದರೆ ನೀವು ಯಾವುದೇ ಕಾರಣಕ್ಕೂ ಚಿಂತೆ ಮಾಡೋದು ಬೇಕಾಗಿಲ್ಲ. ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತು ದಸರಾ ಹಬ್ಬ ಒಳಗೆ ನಿಮಗೆ ಬಂದು ಸೇರಲಿದೆ. ಇನ್ನು ನಿಮಗೆ ಏನಾದರೂ ಇಪ್ಪತ್ತೊಂದು ಕಂತು ಬಂದಿಲ್ಲ ಅಂದ್ರೆ ಬೇಗನೆ ಕಮೆಂಟಲ್ಲಿ ನಿಮಗೆ ಯಾವ ಕಂತು ಬಂದಿಲ್ಲ ಅದನ್ನು ತಿಳಿಸಿ, ಅದಕ್ಕೆ ನಿಮಗೆ ರಿಪ್ಲೈ ಕೂಡ ಬರುತ್ತೆ. ಹಾಗೆ ಬನ್ನಿ ಈಗ ಇನ್ನೊಂದು ಬಿಗ್ ಅಪ್ಡೇಟ್ ವೀಕ್ಷಕರೇ. ಭಾರತ ದೇಶಾದ್ಯಂತ ಮೋದಿ ಸರ್ಕಾರದಿಂದ ದೀಪಾವಳಿ ಹಬ್ಬಕ್ಕೆ ಮುಂಚಿತವಾಗಿ ಭರ್ಜರಿ ಘೋಷಣೆ. ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಕೆಲವೊಂದು ಬೆಲೆಯಲ್ಲಿ ಭಾರಿ ಇಳಿಕೆ ಆದರೆ ಕೆಲವು ಬೆಲೆಗಳಲ್ಲಿ ಭಾರಿ ಏರಿಕೆ ಆಗಲಿದೆ. ಯಾವುದೆಲ್ಲ ಬೆಲೆಯಲ್ಲಿ ಇಳಿಕೆ ಆಗುತ್ತೆ, ಯಾವುದೆಲ್ಲ ಬೆಲೆಯಲ್ಲಿ ಏರಿಕೆ ಆಗುತ್ತೆ, ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ಒಂದೊಂದಾಗಿ ನಿಮಗೆ ಕಂಪ್ಲೀಟ್ ಆಗಿ ಮಾಹಿತಿ ಕೊಟ್ಟಿದ್ದೇನೆ ವೀಕ್ಷಕರೇ. ವಿಡಿಯೋ ಮಾತ್ರ ನೀವು ಕೊನೆ ತನಕ ನೋಡ್ತಾ ಇರಿ. ಪ್ರತಿ ಭಾರತದ ಪ್ರಜೆ, ಪ್ರತಿ ಕರ್ನಾಟಕದ ನಾಗರಿಕರು ಕೂಡ ಈ ವಿಡಿಯೋ, ಈ ಮಾಹಿತಿ ಜನರಲ್ ನಾಲೆಜ್ ಆದರೂ ನಿಮಗೆ ಇರಬೇಕಂದ್ರೆ ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಲೇಬೇಕು. ಹೌದು ವೀಕ್ಷಕರೇ, ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹೊಸ ಜಿ ಎಸ್ ಟಿ ನೀತಿ ಕರ್ನಾಟಕ ಭಾರತ ದೇಶಾದ್ಯಂತ ಜಾರಿಗೆ ಬರ್ತಾ ಇದೆ. ಮಧ್ಯಮ ವರ್ಗಕ್ಕೆ ಜಿ ಎಸ್ ಟಿ ಕಡಿತ ಬಂಪರ್ ಘೋಷಣೆ ಕೇಂದ್ರ ಮೋದಿ ಸರ್ಕಾರದಿಂದ. ಹೌದು ವೀಕ್ಷಕರೇ, ಜಿ ಎಸ್ ಟಿ ಮೊದಲು ನಾಲ್ಕು ಸ್ಲ್ಯಾಬ್ಗಳಿದ್ದು, ಆದರೆ ಈಗ ಎರಡಕ್ಕೆ ಇಳಿಕೆ ಮಾಡಲಾಗಿದೆ. ದಸರಾ ಹಬ್ಬಕ್ಕೂ ಮುಂಚೆನೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆಗೆ ದಿನಸಿ ವಸ್ತುಗಳಿಗೆ ತೆರಿಗೆ ಹಾಕೋದಿಲ್ಲ ಎಂಬ ಘೋಷಣೆ ಕೂಡ ಇಲ್ಲಿ ಬಂದಿರುವಂಥದ್ದು ವೀಕ್ಷಕರೇ. ಅಂದರೆ ಇಲ್ಲಿ ಜೀರೋ ಪರ್ಸೆಂಟ್ ತೆರಿಗೆ ಅಂತ ಇಲ್ಲಿ ಒಂದು ಘೋಷಣೆ ಮಾಡಲಾಗಿದೆ. ವೈಯಕ್ತಿಕ ಆರೋಗ್ಯ ಜೀವ ವಿಮೆ ಪಾಲಿಸಿಗೂ ಕೂಡ ನೋ ಟ್ಯಾಕ್ಸ್, ಜೀರೋ ಟ್ಯಾಕ್ಸ್. ಮೊದಲು ಐದು ಪರ್ಸೆಂಟ್, ಹದಿನೆಂಟು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್ ತೆರಿಗೆ ಇರ್ತಾ ಇತ್ತು. ಈಗ ಜೀವ ವಿಮೆ ಪಾಲಿಸಿಗೂ ಕೂಡ ನೋ ಟ್ಯಾಕ್ಸ್, ಯಾವುದೇ ರೀತಿ ತೆರಿಗೆ ಇಲ್ಲ. ಮತ್ತೆ ವೈಯಕ್ತಿಕ ಆರೋಗ್ಯಕ್ಕೂ ಕೂಡ ತೆರಿಗೆ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಮತ್ತೆ ವೀಕ್ಷಕರೇ, ಹನ್ನೆರಡು ಪರ್ಸೆಂಟ್ ಇದ್ದ ಜಿ ಎಸ್ ಟಿಯನ್ನ ಜೀರೋ ಪರ್ಸೆಂಟ್ ಮಾಡಿದೆ ಕೇಂದ್ರ ಸರ್ಕಾರ. ಅಂದ್ರೆ ಯಾವುದೇ ರೀತಿ ಟ್ಯಾಕ್ಸ್ ಅನ್ನ ಇದರ ಮೇಲೆ ಹಾಕಲ್ಲ. ಅಂದರೆ ಪೆನ್ಸಿಲ್, ಮ್ಯಾಪ್, ಗೋಪ್ಸ್, ಶಾರ್ಪ್ನರ್ ಈ ಥರ ನೋಟ್ಬುಕ್ಗಳ ಮೇಲೆ ಇದ್ದ ಹನ್ನೆರಡು ಪರ್ಸೆಂಟ್ ಜಿ ಎಸ್ ಟಿ ಕೂಡ ತೆಗೆದು ಹಾಕಲಾಗಿದೆ. ಅಂದರೆ ಹನ್ನೆರಡು percent G S T slab ರೇಟನ್ನು ಡಿಲೀಟ್ ಮಾಡಲಾಗಿದೆ. ಈಗ ನಮ್ಮ ಭಾರತದಲ್ಲಿ ಜೀರೋ ಪರ್ಸೆಂಟ್, ಐದು ಪರ್ಸೆಂಟ್ ಹಾಗೂ ಹದಿನೆಂಟು ಪರ್ಸೆಂಟ್ ಮತ್ತು ಲಕ್ಸರಿಯಸ್ ಗುಡ್ಸ್ ಇಪ್ಪತ್ತೆಂಟು ಪರ್ಸೆಂಟ್ ಬದಲಾಗಿ ನಲವತ್ತು ಪರ್ಸೆಂಟ್ ತೆರಿಗೆಯನ್ನು ಹಾಕಲಾಗ್ತಾ ಇದೆ. ಇನ್ನು ಎರೇಸರ್, ಪನ್ನೀರ್, ಪಿಜ್ಜಾ, ಬ್ರೆಡ್, ಸಾದಾ ಚಪಾತಿ, ರೋಟಿಗೂ ಕೂಡ ಐದು ಪರ್ಸೆಂಟ್ ಟ್ಯಾಕ್ಸಿಂದ ಜೀರೋ ಪರ್ಸೆಂಟ್ ಟ್ಯಾಕ್ಸ್, ಅಂದರೆ ಯಾವುದೇ ರೀತಿ ಟ್ಯಾಕ್ಸ್ ಹಾಕುವಂತಿಲ್ಲ ಅಂತ ಹೇಳಲಾಗಿದೆ. ಇನ್ನು ಮೂವತ್ತ್ಮೂರು ಜೀವರಕ್ಷಕ ಔಷಧಿಗಳು, ಕ್ಯಾನ್ಸರ್ ಔಷಧಿಗಳು ಕೂಡ ಮೊದಲು ಹದಿನೆಂಟು ಪರ್ಸೆಂಟ್ ತೆರಿಗೆ ಇತ್ತು, ಈಗ ಅದನ್ನು ಕೂಡ ಜೀರೋ ಪರ್ಸೆಂಟ್ ಮಾಡಲಾಗಿದೆ. ಇನ್ನೊಂದು ಕಡೆಗೆ ಹೇಳೋದೇನಪ್ಪ ಅಂದರೆ ಐದು ಪರ್ಸೆಂಟ್ ತೆರಿಗೆ, ಹದಿನೆಂಟು ಪರ್ಸೆಂಟ್ ಇದ್ದ ತೆರಿಗೆಯನ್ನು ಐದು ಪರ್ಸೆಂಟ್ಗೆ ತರಲಾಗಿದೆ. ಹತ್ತತ್ರ ಏಳು ಹದಿಮೂರು ಪರ್ಸೆಂಟ್ ಅಷ್ಟು ಬೆಲೆಯಲ್ಲಿ ಇಳಿಕೆ ಆಗಿದೆ ಅಂತಲೇ ಹೇಳ್ಬೋದು. Hair oil, shampoo, toothpaste, toilet soap bar, tooth brush, shaving cream, thermometer, tractor tyre, ಬಿಡಿ ಭಾಗಗಳು ಹದಿನೆಂಟು ಪರ್ಸೆಂಟ್ ಇದ್ದ ತೆರಿಗೆಯನ್ನು ಐದು ಪರ್ಸೆಂಟ್ಗೆ ಇಳಿಕೆ ಮಾಡಲಾಗಿದೆ ವೀಕ್ಷಕರೇ. ಮತ್ತೆ ಕೆಲವೊಂದು ಸ್ಲ್ಯಾಬ್ಗಳಲ್ಲಿ ಭಾರಿ ಏರಿಕೆ ಕೂಡ ಮಾಡಿದ್ದಾರೆ, ಅಂದರೆ ನಲವತ್ತು ಪರ್ಸೆಂಟ್ ಕೂಡ ಮಾಡಲಾಗಿದೆ ವೀಕ್ಷಕರೇ. ಅದರ ಬಗ್ಗೆನೂ ಕೂಡ ಹೇಳ್ತೀನಿ ನೋಡಿ. ಮೊದಲಿಗೆ ಇಲ್ಲಿ ಐದು ಪರ್ಸೆಂಟ್ ಆದ ತೆರಿಗೆಗಳು ಅಂದರೆ ಹದಿನೆಂಟು ಪರ್ಸೆಂಟ್ ಮೊದಲಿತ್ತು, ಈಗ ಐದು ಪರ್ಸೆಂಟ್ ಮಾಡಿದ್ದಾರೆ. ಇನ್ನು ಇಪ್ಪತ್ತೆಂಟು ಪರ್ಸೆಂಟ್ ಇದ್ದ ತೆರಿಗೆಯನ್ನು ಹದಿನೆಂಟು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ದಾರೆ. ಮತ್ತೆ ಇಲ್ಲಿ petrol, hybrid, L P G, C N G ಕಾರುಗಳು ಹದಿನೈದು ನೂರು ಸಿ ಸಿ ಹಾಗೂ ನಾಲ್ಕುನೂ ನಾಲ್ಕು ಸಾವಿರ ಮಿಲಿಮೀಟರ್ ಒಳಗಿನ ಡೀಸೆಲ್ ಮತ್ತು ಡೀಸೆಲ್ ಹೈಬ್ರಿಡ್ ಕಾರುಗಳು, ಮೂರು ಚಕ್ರದ ವಾಹನಗಳು, ಮುನ್ನೂರ ಐವತ್ತು ಸಿ ಸಿ ಹಾಗೂ ಅದಕ್ಕಿಂತ ಕೆಳಗಿನ ಮೋಟಾರ್ ಸೈಕಲ್, ಸರಕು ಸಾಗಣೆ ವಾಹನಗಳು, ಏರ್ ಕಂಡೀಷನರ್ ಇವೆಲ್ಲವೂ ಕೂಡ ಈಗ ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ಗೆ ತರಲಾಗಿದೆ. ಅಂದರೆ ಒಂದು ಸಾವಿರದ ಎರಡುನೂರು ಸಿ ಸಿ ಹಾಗೂ ನಾಲ್ಕು ಸಾವಿರ ಮಿಲಿಮೀಟರ್ ಒಳಗಿನ ಪೆಟ್ರೋಲ್ ಮತ್ತು petrol hybrid L P G C N G ಕಾರುಗಳು, ಹದಿನೈದು ನೂರು ಸಿ ಸಿ ಒಳಗಿನ ಡೀಸೆಲ್ ಮತ್ತು ಡೀಸೆಲ್ ಹೈಬ್ರಿಡ್ ಕಾರುಗಳು, ಮೂರು ಚಕ್ರದ ವಾಹನಗಳು ಇವೆಲ್ಲವೂ ಕೂಡ ಹದಿನೈ ಇಪ್ಪತ್ತೆಂಟು ಪರ್ಸೆಂಟಿಂದ ಹದಿನೆಂಟು ಪರ್ಸೆಂಟ್ಗೆ ತರಲಾಗಿದೆ. ಇನ್ನು ನಲವತ್ತು ಪರ್ಸೆಂಟ್ ತೆರಿಗೆ, ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಯನ್ನು ನಲವತ್ತು ಪರ್ಸೆಂಟ್ಗೆ ಏರಿಕೆ ಮಾಡಿದ್ದಾರೆ. ತಂಬಾಕು, ಅದರ ಉತ್ಪನ್ನಗಳಾದ ಸಿಗರೇಟ್, ಪಾನ್ ಮಸಾಲ, ಗುಟ್ಕಾ ಎಲ್ಲ ಕೂಡ ಇನ್ಮುಂದೆ ನಲವತ್ತು ಪರ್ಸೆಂಟ್ ತೆರಿಗೆ ಸರ್ಕಾರಕ್ಕೆ ಕಟ್ಟಬೇಕು ಅಂತ ಹೇಳಲಾಗಿದೆ. ಅಂದರೆ ತಂಬಾಕು, ಬೀಡಿ, ಐಷಾರಾಮಿ ಕಾರುಗಳು, ಒಂದು ಸಾವಿರದ ಎರಡುನೂರು ಸಿ ಸಿ ಮೇಲ್ಪಟ್ಟ ಪೆಟ್ರೋಲ್ ಹಾಗೂ ಒಂದು ಸಾವಿರದ ಐದುನೂರು ಸಿ ಸಿ ಮೇಲ್ಪಟ್ಟ ಡೀಸೆಲ್ ಕಾರುಗಳು, ಮುನ್ನೂರ ಐವತ್ತು ಸಿ ಸಿ ಮೇಲ್ಪಟ್ಟ ಮೋಟಾರ್ ಸೈಕಲ್ ಮತ್ತೆ revolver, pistol, betting, casino, gambling, ಕುದುರೆ ರೇಸ್, ಲಾಟ್ರಿ, ಆನ್ಲೈನ್ ಗೇಮ್ ಈ ಎಲ್ಲ ಕೂಡ ತೆರಿಗೆಗಳು ನಲವತ್ತು ಪರ್ಸೆಂಟ್ ಅಂತ ಇಲ್ಲಿ ಘೋಷಣೆ ಮಾಡಲಾಗಿದೆ. ಅಂದರೆ ವೀಕ್ಷಕರೇ, ಇಪ್ಪತ್ತೆಂಟು ಪರ್ಸೆಂಟ್ ತೆರಿಗೆಯನ್ನು ನಲವತ್ತು ಪರ್ಸೆಂಟ್ಗೆ ಏರಿಕೆಯನ್ನು ಇಲ್ಲಿ ಮಾಡಲಾಗಿದೆ. ವೀಕ್ಷಕರೇ, ಸಿಗರೇಟ್, ತಂಬಾಕು ಎಸುವಿನಿಗೆ ಶೀಘ್ರವೇ ನಲವತ್ತು ಪರ್ಸೆಂಟ್ ಬರೆ ಬೀಳಲಿದೆ. ಟ್ರಂಪ್ ಸುಂಕದ ಹೊಡೆತ ತಡೆಗೆ ಕೇಂದ್ರದ ಹೊಸ ಒಂದು ದಾರಿ ಅಂತಾನೆ ಇಲ್ಲಿ ಹೇಳ್ಬೋದು. ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿ ಪದ್ಧತಿ ಜಾರಿ ಮೂಲಕ ಪರೋಕ್ಷ ತೆರಿಗೆ ವಲಯದಲ್ಲಿ ಭಾರಿ ಬದಲಾವಣೆ ತಂದಿದ್ದ ಕೇಂದ್ರ ಸರ್ಕಾರ ಇದೀಗ ಜಿ ಎಸ್ ಟಿ ತೆರಿಗೆ ಸ್ತರವನ್ನ ನಾಲ್ಕರಿಂದ ಎರಡಕ್ಕೆ ಇಳಿಸುವ ಮಹತ್ವದ ನಿರ್ಧಾರ ಕೂಡ ತೆಗೆದುಕೊಂಡಿದೆ. ಹಾಗೆ ಜೀರೋ ಪರ್ಸೆಂಟ್ ತೆರಿಗೆ ಅಂತಲೂ ಕೂಡ ಕೆಲವೊಂದು ಘೋಷಣೆ ಕೂಡ ಇಲ್ಲಿ ಮಾಡಲಾಗಿದೆ. ಬನ್ನಿ ವೀಕ್ಷಕರೇ, ಈಗ ಅದೇ ತರ ಬಂಗಾರದ ಬೆಲೆಯಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿದೆ ವೀಕ್ಷಕರೇ. ಹೌದು, ಜಿ ಎಸ್ ಟಿ ಸ್ತರದಲ್ಲಿ ಬದಲಾವಣೆ ಆದರೂ ಕೂಡ ಬಂಗಾರದ ಬೆಲೆಯಲ್ಲೂ ಕೂಡ ಭಾರಿ ಒಂದು ಇಲ್ಲಿ ಮತ್ತೆ ಏರಿಕೆ ಕಂಡಿರುವಂಥದ್ದು. ಒಟ್ಟಾರೆ ಹೇಳೋದಾದ್ರೆ ಈಗ ಬಂಗಾರದ ದರ ಹತ್ತು ಗ್ರಾಮ್ಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಒಂದು ಲಕ್ಷ ಆರು ಸಾವಿರದ ಎಂಟುನೂರ ಅರವತ್ತು ರೂಪಾಯಿ. ಅಂದರೆ ಇದಕ್ಕೆ ಟ್ಯಾಕ್ಸ್ ಆ್ಯಡ್ ಮಾಡಿದರೆ ಇಲ್ಲಿ ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿ ಗಡಿಯತ್ತ ಸಾಗಿದೆ. ಇನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ತೊಂಬತ್ತೇಳು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಆಗಿರುವಂಥದ್ದು. ಒಟ್ಟಾರೆ ಹೇಳೋದಾದರೆ ಬಂಗಾರ ಬೆಳ್ಳಿ ದರ ಒಂದು ವಾರದಲ್ಲಿ ಎಂಟರಿಂದ ಹತ್ತು ಸಾವಿರ ರೂಪಾಯಿಯಷ್ಟು ಏರಿಕೆ ಕಂಡಿದೆ. ಇನ್ನು ಸಿಲ್ವರ್ ಒಂದು ಕೆ ಜಿ ಬೆಳ್ಳಿ ದರ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಗಡಿಯತ್ತ ಬಂದಿದೆ ವೀಕ್ಷಕರೇ. ಹೌದು, ಒಂದು ಲಕ್ಷ ಇಪ್ಪತ್ತೇಳು ಸಾವಿರ ರೂಪಾಯಿ ಆಗಿದೆ ಒಂದು ಕೆ ಜಿ ಬೆಳ್ಳಿ ದರ. ಬೆಳ್ಳಿ ದರದಲ್ಲೂ ಕೂಡ ಭಾರಿ ಏರಿಕೆ ಆಗಿದೆ. ಇನ್ನು ಬಂಗಾರದ ಬೆಲೆಯಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಏರಿಕೆ ಆಗಿದೆ. ನಿಮ್ಮ ಪ್ರಕಾರ ಹತ್ತು ಗ್ರಾಮ್ಗೆ ಬಂಗಾರ ಎಷ್ಟಾಗಬೇಕು ಅದರ ಒಂದು ಬಗ್ಗೆ ನೀವು ಕಮೆಂಟ್ ಮಾಡಿ. ಹತ್ತು ಗ್ರಾಮ್ಗೆ ನಮ್ಮ ಪ್ರಕಾರ ಐವತ್ತು ಸಾವಿರ ಕರೆಕ್ಟ್ ಆಗಿದೆ. ಆದರೆ ಇಲ್ಲಿ ಒಂದು ಲಕ್ಷ ಏಳು ಸಾವಿರ ರೂಪಾಯಿ ಆಗಿರೋದು ತುಂಬಾನೇ ಒಂದು ಶಾಕಿಂಗ್ ನ್ಯೂಸ್. ಬಡ ಜನತೆಗೆ, ಮಧ್ಯಮ ವರ್ಗದವರಿಗೆ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬನ್ನಿ ವೀಕ್ಷಕರೇ, ಹಾಗೆ ಈಗ ಮೂರು ದಿನಗಳ ಕಾಲ ಮದ್ಯ ಮಾರಾಟ ಬಂದಿರಲಿದೆ ಅಂತಾನೂ ಕೂಡ ಇಲ್ಲಿ ಹೇಳಲಾಗಿದೆ. ಯಾವಾಗ ಎಲ್ಲ ಮದ್ಯ ಮಾರಾಟ ಬಂದಿರಲಿದೆ ಅಂತ ನೀವು ಕೇಳೋದಾದ್ರೆ, ಮೊದಲಿಗೆ ಒಂಬತ್ತನೇ ದಿನದ ಗಣಪತಿ ವಿಸರ್ಜನೆ ಸಮಯದಲ್ಲಿ ಬಾರ್ ಶಾಪ್ಗಳನ್ನ ರಾಜ್ಯಾದ್ಯಂತ ಬಂದ್ ಮಾಡಲಾಗ್ತಾ ಇದೆ ಅಂತಾನೂ ಕೂಡ ಹೇಳಲಾಗಿದೆ. ಅಂದರೆ ಯಾವುದೇ ರೀತಿ ಅಹಿತಕರ ಘಟನೆಗಳು ನಡೀಬಾರದು ಅಂತ ಕೆಲವೊಂದು ಜಿಲ್ಲೆಗಳಲ್ಲಿ ಜಿಲ್ಲಾಧಿಕಾರಿಗಳು ಆ ಗಣೇಶ ವಿಸರ್ಜನೆ ವೇಳೆ ಬಾರ್ ಶಾಪ್ಗಳನ್ನು ಇಲ್ಲಿ ಬಂದ್ ಮಾಡಿ ಒಂದು ಆದೇಶವನ್ನು ಹೊರಡಿಸಿರುವಂಥದ್ದು. ಹಾಗೂ ಗಣೇಶ ಗಣಪತಿ ವಿಸರ್ಜನೆ ದಿನಗಳಾದ ಹನ್ನೊಂದನೇ ದಿನ ಮತ್ತು ಹದಿಮೂರನೇ ದಿನಗಳಂದು ಕೂಡ ಮದ್ಯ ಮಾರಾಟ ಬಂದ್ ಆಗುವ ಸಾಧ್ಯತೆ ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಮತ್ತೆ ಈದ್ ಮಿಲಾದ್ ಹಬ್ಬ ಇರೋದ್ರಿಂದ ಈದ್ ಮಿಲಾದ್ ಹಬ್ಬದ ಸಮಯದಲ್ಲೂ ಕೂಡ ಮದ್ಯ ಮಾರಾಟ ಬಂದ್ ಆಗಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಹಾಗೂ ಹನ್ನೊಂದನೇ ದಿನದ ಗಣೇಶನ ಮೂರ್ತಿಗಳು ವಿಸರ್ಜನೆ ಆಗುವುದರಿಂದ ಅವಾಗಲೂ ಕೂಡ ಮದ್ಯ ಮಾರಾಟ ಬಂದಿರಲಿದೆ ಅಂತ ಇಲ್ಲಿ ಹೇಳಲಾಗಿದೆ. ಒಟ್ಟಾರೆ ಮೂರು ದಿನಗಳ ಕಾಲ ಮದ್ಯ ಮಾರಾಟ ಬಂದಿರಲಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಇನ್ನು ವೀಕ್ಷಕರೇ, ಕೊನೆಯದಾಗಿ ಈ ಒಂದು ಜಿ ಎಸ್ ಟಿ ಪ್ರಮಾಣ ಇಳಿಕೆ ಮಾಡಿದ್ದು ನಿಮಗೆ ಹೇಗನಿಸ್ತು, ನಿಮಗೆ ಹೇಗನಿಸ್ತಾ ಇದೆ? ಈಗ ಅಂದರೆ ಜನಸಾಮಾನ್ಯರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹಾಲು, ಬ್ರೆಡ್ ಎಲ್ಲ ಕೂಡ ಜಿ ಎಸ್ ಟಿ ವ್ಯಾಪ್ತಿಯಿಂದ ತೆಗೆದಿಡಲಾಗ್ತಾ ಇದೆ. ಎಲ್ಲ ಒಂದು ದಿನಸಿ ತರಕಾರಿಗಳ ಬೆಲೆ ಇಳಿಕೆ ಆಗುತ್ತೆ. ಯಾಕಂದರೆ ಎಲ್ಲ ತೆರಿಗೆಗಳನ್ನು ಕಡಿಮೆ ಮಾಡಲಾಗಿದೆ. ಲಕ್ಸರಿಯಸ್ ಗೂಡ್ಸ್ ಮೇಲೆ ಇಪ್ಪತ್ತೆಂಟು ಪರ್ಸೆಂಟಿಂದ ನಲವತ್ತು ಪರ್ಸೆಂಟ್ ತೆರಿಗೆ ಹಾಕಲಾಗಿದೆ. ಶ್ರೀಮಂತರಿಗೆ ಮತ್ತಷ್ಟು ಇಲ್ಲಿ ಟ್ಯಾಕ್ಸ್ ತೆರಿಗೆ ಬರೆಯನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಆದರೆ ಮಧ್ಯಮ ವರ್ಗಕ್ಕೆ ಜಿ ಎಸ್ ಟಿ ಇಂದ ತುಂಬ ಅಂದರೆ ತುಂಬಾ ಅನುಕೂಲವಾಗಿದೆ. ತುಂಬ ತುಂಬ ಅಂದರೆ ಕಡಿಮೆ ರೇಟಲ್ಲಿ ತೆರಿಗೆ ಹಾಕಿರೋದು ಇದು ಸರ್ಕಾರದ ಕಡೆಯಿಂದ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇದರ ಪ್ರಕಾರ ನಿಮಗೆ ಅನ್ನಿಸ್ತಾ ಇದೆ, ಕಮೆಂಟ್ ಮಾಡಿ ತಿಳಿಸಿ.